Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಈ ದಿನ ತುಮಕೂರು ಜಿಲ್ಲಾ ಕಚೇರಿ ಮುಂದೆ ನಾವು ಪ್ರತಿಭಟನೆಯನ್ನು ಮಾಡಿದ್ದು. ಪ್ರತಿಭಟನೆಯ ಒಂದು ಉದ್ದೇಶ ಬಂದು ಏನು, ಕಳೆದ ಜನವರಿ ತಿಂಗಳಲ್ಲಿ ನಾವು 4 ದಿನಗಳ ಅನಿರ್ದಿಷ್ಟ ಹೋರಾಟ ಮಾಡಿ ಆ ಒಂದು ಚಳವಳಿಗೆ ಮಾಡಿದ್ದು. ಸರ್ಕಾರ ಹೋರಾಟದ ಸ್ಥಳಕ್ಕೆ ಬಂದು ಮಾನ್ಯ ಮುಖ್ಯಮಂತ್ರಿಗಳು ಇಲಾಖೆ ಎಲ್ಲ ಅಧಿಕಾರಿಗಳ ಜೊತೆ ಸಭೆ ನಡೆಸಿ, ಎಲ್ಲ ಸಂಘದ ನಾಯಕರ ನೇತೃತ್ವದಲ್ಲಿ ಸಭೆ ನಡೆಸಿ, ಮಾಧ್ಯಮಗಳ ಮುಂದೆ ಅವರು ಇನ್ನು ಮುಂದೆ ಏಪ್ರಿಲ್ನಿಂದನೇ ಆಶಾ ಕಾರ್ಯಕರ್ತೆಯರಿಗೆ 10,000 ರೂಪಾಯಿ ಕನಿಷ್ಠ ಗೌರವಧನ, ಹಾಗೇನೆ ಹೆಚ್ಚುವರಿ ಕೆಲಸಕ್ಕೆ ಹೆಚ್ಚುವರಿ ಗೌರವಧನ ಕೊಡುತ್ತೆ ಅಂತೇಳಿ ಘೋಷಣೆ ಮಾಡಿದ್ರು. ಈಗ 2 ತಿಂಗಳು ಕಳೆದು 3ನೇ ತಿಂಗಳು ಕಾಲಿಡ್ತಾ ಇದ್ದೀವಿ. ಇಲ್ಲಿಗೂ ಕೂಡ ಆಶಾ ಕಾರ್ಯಕರ್ತರ ಈ ಒಂದು ಆದೇಶ ಆಗಿಲ್ಲ ಈ ಪೇಮೆಂಟ್ ಬಗ್ಗೆ. ಹಾಗೇನೆ ಅಧಿಕಾರಿಗಳು, ಆರೋಗ್ಯ ಸಚಿವರು ಇದಕ್ಕೊಂದು ಸ್ಪಷ್ಟ ಉತ್ತರ ಕೊಡ್ತಾ ಇಲ್ಲ. ಹಾಗಾಗಿ ಇದಕ್ಕೆ ಒಂದು ಆದೇಶ ಪ್ರತಿ ಶೀಘ್ರವೇ ಮಾಡಬೇಕು. ಹಾಗೆ ಅವರು ಘೋಷಿಸಿದಂತೆ 10,000 ರೂಪಾಯಿ ಗೌರವಧನ ಜಾರಿ ಮಾಡಬೇಕು ಅಂತೇಳಿ ನಾವು ಈ ಮೂಲಕ ಆಗ್ರಹಿಸ್ತಾ ಇದೀವಿ. ಈ ಹೋರಾಟದಿಂದ ಏನ್ ಬೇಡಿಕೆ ಈಡೇರದೇ ಇದ್ರೆ ಮತ್ತೆ ಮುಂದಿನ ಹೋರಾಟಕ್ಕೆ ಆಶೆಗಳು ಸಜ್ಜಾಗ್ತಾರೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಎಷ್ಟು ಕೆಲಸಗಳು ಯಾವುದಕ್ಕೂ ಬೇಕಾದ್ರೂ ಆಶೆಗಳು, ನೀವು ಬರ್ರಿ, ನೀವು ಬರ್ರಿ. ಒಂದು ರಾಷ್ಟ್ರೀಯ ಕಾರ್ಯಕ್ರಮ ಇದೆಯಾ, ಒಂದು ಸರ್ವೆ ಇದೆಯಾ, ಅವರಿಗೆ ಪ್ರತಿ ಸರ್ವೆಗಳು ಅಥವಾ ಆ ಥರದ ಕಾರ್ಯಕ್ರಮ ಕೊಟ್ಟಾಗ ಅವರಿಗೆ ಒಂದು ಪ್ರೋತ್ಸಾಹಧನ ಕೊಡಬೇಕು. ಅರ್ಬನ್ ಆಶಾ ಕಾರ್ಯಕರ್ತೆಯರು ಭಾರಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಸರ್. ಅವರಿಗೆ ಇರೋದು 2,500 ಜನಸಂಖ್ಯೆ. 2,500 ಜನಸಂಖ್ಯೆ ಅಲ್ದೇನೆ ಅವರು ಆ ಜನಸಂಖ್ಯೆ ವ್ಯಾಪ್ತಿಯಲ್ಲಿ ಬಿಟ್ಟು ಇನ್ನು ಸುಮಾರು ಏರಿಯಾಗಳಲ್ಲಿ ಅವ್ರು ಕೆಲಸ ಮಾಡ್ತಾ ಇದಾರೆ. ಕೆಲಸದ ಹೊರೆ ಅವ್ರಿಗೆ ಹೆಚ್ಚಾಗ್ತಾ ಇದೆ. ಇದಕ್ಕೂ ಸಹ ನಾವು ಒಂದು ಪರಿಹಾರ ಕೊಡ್ಬೇಕು ಅಂತ ಕೇಳ್ತಾ ಇದೀವಿ. ಹಾಗೇನೆ ಆಶಾ ಕಾರ್ಯಕರ್ತರಿಗೆ ಅವರು ಯಾವುದೇ ಒಂದು ಚಟುವಟಿಕೆ ಕಾರ್ಯಕ್ರಮಗಳಿಗೆ ಹೋದಾಗ ಅವ್ರಿಗೊಂದು ಊಟ ಮಾಡಿದ್ರ, ಒಂದ್ ಸರ್ವೆ ಹೋದ್ರೆ ಅವರಿಗೆ ಒಂದು ಆಟೋ ಚಾರ್ಜ್ ಕೊಡೋರು ಇರಲ್ಲ ಸರ್. ಬರೋ 7,000 ರೂಪಾಯಿದಲ್ಲಿ ಸಂಬಳದಲ್ಲಿ ದುಡ್ಡು ಕೆಲಸ ಮಾಡಕ್ಕಾಗತ್ತಾ ಈ ಬಿಸಿಲಲ್ಲಿ? ಎಲ್ಲದಕ್ಕೂ ಆಶೆಗಳು ಕರೀತಾರೆ. ಆಮೇಲೆ ಲಾರ್ವಾ ಸರ್ವೆ ಮತ್ತೊಂದು ಈ ತರದ್ದು, ಇಲ್ಲ ನೀವು ಬರ್ಲೇಬೇಕು, ಇಲ್ಲ ನೀವು ಬರ್ಲೇಬೇಕು, ನೀವು ಮಾಡ್ಲೇಬೇಕು. ಸೊ ಈ ರೀತಿ ಒತ್ತಡಗಳು ಏರ್ತಾರೆ. ಅವ್ರದ್ದು ಏನ್ ಕೆಲಸ ಇದೆ, ಕಾಂಪೋನೆಂಟ್ ಕೆಲಸ, ಆ ಕೆಲಸಕ್ಕೆ ಮಾತ್ರ ಅವ್ರನ್ನ ಸೀಮಿತಗೊಳಿಸ್ಬೇಕಂತ ನಾವು ಕೇಳ್ತಾ ಇದ್ದೀವಿ. ಈ ಹೋರಾಟದಿಂದ ಏನ್ ಬೇಡಿಕೆ ಈಡೇರದೇ ಇದ್ರೆ ಮತ್ತೆ ಮುಂದಿನ ಹೋರಾಟಕ್ಕೆ ಆಶೆಗಳು ಸಜ್ಜಾಗ್ತಾರೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಾನು ಆಶಾ ಸಂಘದ ಜಿಲ್ಲೆಯ ಗೌರವ ಅಧ್ಯಕ್ಷೆ ಮಂಜುಳಾ.